ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಬ್ಬು ಬೆಳೆಗೆ ಬೆಂಬಲ ಬೆಲೆ ಮತ್ತು ಕಟಿಂಗ್ ಚಾರ್ಜ್ ನಿಗದಿ ಮಾಡಿ ಶರಣಬಸಪ್ಪ ಮಮಶೆಟ್ಟಿ. ಸಿಎಂ ಮನೆಗೆ ಜಾತಿ ಗಣತಿದಾರರ ಭೇಟಿ, 45 ನಿಮಿಷ ಸಮಾಧಾನದಿಂದ ಉತ್ತರಿಸಿದ ಸಿಎಂ, ಪ್ರಾಮಾಣಿಕ ಮಾಹಿತಿ ನೀಡುವಂತೆ ಜನತೆಗೆ ಕರೆ. ರೈತರ ಸಂಪೂರ್ಣ ಸಾಲ ಮನ್ನಾ, ಬೆಳೆಹಾನಿ ಮತ್ತು ಬೆಳೆ ವಿಮೆ ಪರಿಹಾರ ನೀಡಬೇಕು ಸೋಮನಾಥ್ ಪಾಟೀಲ್. RSS ಅನ್ನು ಬ್ಯಾನ್ ಮಾಡುವ PriyankKharge ಅವರ ನಡೆಗೆ ನನ್ನ ಬೆಂಬಲವಿದೆ SrikanthSwami. ಸುದ್ದಿಯ ವಿವರಗಳು. ಕಬ್ಬು ಬೆಳೆಗಾರರಿಗೆ FRP ಬೆಂಬಲ ಬೆಲೆ ಮತ್ತು ಕಟಿಂಗ್ ಚಾರ್ಜ್ ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಬೇಕು ಎಂದು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಕಲಬುರಗಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತದೆ. ಸಕ್ಕರೆ ಇಳುವರಿಯನ್ನು ಕೃಷಿ ಅಧಿಕಾರಿಗಳು, ಫುಡ್ ಡಿಡಿ ಹಾಗೂ ರೈತರ ಸಮ್ಮುಖದಲ್ಲಿ ತೆಗೆಯಬೇಕು ಎಂದು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಸಂಚಾಲಕ ಶರಣಬಸಪ್ಪ ಮಮಶೆಟ್ಟಿ ಹೇಳಿದರು. ರೈತರ ಕಬ್ಬು ಕಟಿಂಗ್ ಚಾರ್ಜ್ ಮತ್ತು ಸಾಗಾಣಿಕೆ ಚಾರ್ಜ್ನಲ್ಲಿ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೋರಿ ರೈತರಿಗೆ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಸರಿಯಾದ ಸಮಯದಲ್ಲಿ ಕಬ್ಬು ಕಟಾವು ಆಗಬೇಕು. 12 ತಿಂಗಳ ಒಳಗೆ ಕಬ್ಬು ಕಟಾವು ಆದರೆ ಸಕ್ಕರೆ ಉತ್ತಮ ರೀತಿ ಬರುತ್ತದೆ. ಕಬ್ಬಿನ ಉಪೋತ್ಪನ್ನಗಳಾದ ಮೊಲಾಸಸ್, ಕಾಕಾಂಬಿ, ಎಥೆನಾಲ್, ಬಯೋಕಾಂಪೋಸ್ಟ್ ಇತರ ಉತ್ಪನ್ನಗಳ ಲಾಭದಲ್ಲಿ ರೈತರಿಗೆ ಪಾಲು ನೀಡಬೇಕು ಎಂದು ಹೇಳಿದರು. ಈ ವೇಳೆ Siddaramaiah ದಣೂರು, ಅಶೋಕ್ ಹೂಗಾರ್, ದೇವು ಬಿರದಾರ್, ದಿಲೀಪ್ ನಾಗುರೆ ಇತರರು ಇದ್ದರು.
ಕಬ್ಬಿನ ಪ್ರತಿ ಟನ್ ಕಬ್ಬಿಗೆ FRP ಬೆಲೆ ನಿಗದಿ ಮಾಡಿ, ಕಬ್ಬಿನ ಕಟ್ಟಿಂಗ್ ಚಾರ್ಜ್ ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜನ್ನು ಬೆಲೆಯನ್ನು ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬೇಕು. FRP cutting ಚಾರ್ಜನ್ನು ನಿಗದಿ ಮಾಡಲಾರ್ದೇ ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಇವತ್ತು ಒತ್ತಾಯವನ್ನು ಮಾಡ್ತಿದೆ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಇವತ್ತು ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗಿಬೇಕು. ಆ ಸಕ್ಕರೆ ಇಳುವರಿ ತೆಗೆಯುವಂಥ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಫುಡ್ DD ಮತ್ತು ರೈತರು ಒಳಗೊಂಡಿರ್ತಕ್ಕಂಥದ್ದನ್ನು ಅವ್ರ ಸಮ್ಮುಖದಲ್ಲಿ ತೆಗಿಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ದೀವಿ. ಸಕ್ಕರೆ ಕಾರ್ಖಾನೆಗಳ ಮೇನ್ ಗೇಟ್ ಹತ್ತಿರ ವೇ ಬ್ರಿಡ್ಜನ್ನು ನಿರ್ಮಾಣ ಮಾಡಬೇಕು. ಯಾಕಂದರೆ ಕಾಟದಲ್ಲಿ ಮೋಸ ಆಗ್ತದೆ ರೈತರಿಗೆ. ವೇ ಬ್ರಿಡ್ಜನ್ನು ನಿರ್ಮಿಸಿ ಹಾಕಿ ಅಲ್ಲೊಂದು ಕರ ರೈತರ ಕಬ್ಬನ್ನು ಕಟಾವು ಮಾಡಿರ್ತಕ್ಕಂಥ ಲಾರಿಗಳನ್ನು, ಟ್ರ್ಯಾಕ್ಟರ್ಗಳನ್ನು, ಗಾಡಿಗಳನ್ನು ಕಾಟ ಮಾಡಿ ಗಾಡಿಗಳನ್ನು ಒಳಗಡೆ ಕಳಿಸ್ಬೇಕು. ರೈತರ ಸಮ್ಮುಖದಲ್ಲಿ ಕಾಟ ಆಗಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯನ ಮಾಡ್ತದೆ. ರೈತರ ಸಮ್ಮುಖದಲ್ಲಿ ಕಬ್ಬು ಕಟಾವು ಮಾಡಿ ಕಬ್ಬಿನ ಗಾಡಿಗಳನ್ನು ಒಳಗಡೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿಕೆ ಬಯಸ್ತೀವಿ.
ಸರಿಯಾದ ಸಮಯಕ್ಕೆ ರೈತರ ಕಬ್ಬನ್ನು ಕಟಾವು ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ಬಸ್ತೇವೆ. 12 ತಿಂಗಳು ಬಿಟ್ಟು 13 ತಿಂಗಳು ಕೊಯ್ತು ಅಂದರೆ, 14 ತಿಂಗಳು ಕೊಯ್ತು ಅಂದರೆ ಕಬ್ಬನ್ನು ಬೆಂಡ್ ಹೊಡೆದು ಸಕ್ಕರೆ ಅಂಶ ಕಮ್ಮಿ ಆಗ್ತದೆ, ಇಳುವರಿ ಕಮ್ಮಿ ಬರ್ತದೆ, ಕಾಟದಲ್ಲಿ ಅನ್ಯಾಯ ಆಗ್ತದೆ, ಕಾಟದಲ್ಲಿ ತುಳಿತಕ್ಕೊಳಗಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಮತ್ತು ಸಕ್ಕರೆ ಕಾರ್ಖಾನೆಗಳನ್ನು ಕಬ್ಬು ಬೆಳೆಗಾರರ ನೆರವಿಗೆ ನಿಲ್ಲಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀವಿ. ಹಾಗಾಗಿರೋದ್ರಿಂದ ಇವತ್ತು ಕಬ್ಬಿನ ಉಪೋತ್ಪನ್ನಗಳಾದ molasses, ಕಾಕಾಂಬಿಕ್, ಎಥಿನಾಲ್, ಡಿಸ್ಟಲರೀಸ್, ಬಯೋ ಕಂಪೋಸ್ಟ್, ಪಶು ಆಹಾರ, ಇತರೆ ಉಪ ಉತ್ಪನ್ನಗಳಲ್ಲಿ ಲಾಭಾಂಶದಲ್ಲೂ ಕೂಡ ರೈತರಿಗೆ ಪಾಲು ಕೊಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸಕ್ಕರೆ ಕಾರ್ಖಾನೆಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಯಾವುದೇ ಕಾರಣಕ್ಕೂ FRP ಮತ್ತು ಕಟ್ಟಿಂಗ್ ಚಾರ್ಜ್, ಟ್ರಾನ್ಸ್ಪೋರ್ಟ್ ಚಾರ್ಜನ್ನು ಫಿಕ್ಸ್ ಮಾಡ್ಲಾರ್ದೇನೆ, ನಿಗದಿ ಮಾಡ್ಲಾರ್ದೇನೆ ಯಾವ ಸಕ್ಕರೆ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇದಕ್ಕಿಂತ ಮುಂಚಿತವಾಗಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ತಕ್ಷಣವೇ ಸಕ್ಕರೆ ಸಚಿವರು ಕಬ್ಬು ಬೆಳೆಗಾರರ ಬೆನ್ನಿಗೆ ನಿಂತು ತಕ್ಷಣ ನಿಂತದ್ರ ಬಗ್ಗೆ ಕಬ್ಬು ಬೆಳೆಗಾರರ ನೆರವಿಗೆ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕೈಗೊಂಡಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಆಗಮಿಸಿದ್ದ ಗಣತಿದಾರರಿಗೆ ಮುಖ್ಯಮಂತ್ರಿ Siddaramaiah ಅವರು 45 ನಿಮಿಷಗಳ ಕಾಲ ಸಮಾಧಾನದಿಂದ ಉತ್ತರ ನೀಡಿದರು. ಕಾವೇರಿ ನಿವಾಸದಲ್ಲಿ Siddaramaiah ಅವರು ಗಣತಿದಾರರಿಗೆ ಮಾಹಿತಿ ನೀಡಿದರು. ಗಣತಿದಾರರು ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಮುಖ್ಯಮಂತ್ರಿಗಳು ಉತ್ತರಿಸಿ ಸಂಪೂರ್ಣ ಮಾಹಿತಿ ನೀಡಿದರು. ಮೊನ್ನೆ ಸಮೀಕ್ಷೆ ಬಳಿಕ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿರುವ Siddaramaiah ಅವರು, ಸಮೀಕ್ಷೆಗಾಗಿ ನನ್ನ ಮನೆಗೆ ಭೇಟಿ ನೀಡಿದ ಸಿಬ್ಬಂದಿಗೆ ಮಾಹಿತಿ ನೀಡಿ ನನ್ನ ಕರ್ತವ್ಯ ಯಶಸ್ವಿಯಾಗಿ ಪೂರೈಸಿದ್ದೇನೆ. ಅಸಮಾನತೆ, ಬಡತನವನ್ನು ನಿವಾರಣೆ ಮಾಡಿ ಸಮಾಜ ನಿರ್ಮಾಣ ಮಾಡುವ ಉದ್ದೇಶದೊಂದಿಗೆ ನಮ್ಮ ಸರ್ಕಾರ ಈ ಸಮೀಕ್ಷೆಯನ್ನು ಕೈಗೊಂಡಿದೆ ಎಂದು ಹೇಳಿದ್ದಾರೆ. ಇನ್ನು ಪ್ರತಿಯೊಬ್ಬರು ಈ ಸಮೀಕ್ಷೆಯಲ್ಲಿ ತಪ್ಪದೆ ಪಾಲ್ಗೊಂಡು ತಮ್ಮ ಮಾಹಿತಿಯನ್ನು ಪ್ರಾಮಾಣಿಕವಾಗಿ ನೀಡಬೇಕು. ಆಗ ಮಾತ್ರ ಸಮಾಜದ ವಾಸ್ತವ ಸ್ಥಿತಿಗತಿಯ ಬಗ್ಗೆ ನಿಖರ ಮಾಹಿತಿ ದೊರೆತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದ ಜನರನ್ನು ಗುರುತಿಸಿ ಅವರ ಪ್ರಗತಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಲು ಸಾಧ್ಯ ಎಂದು ಕರೆ ನೀಡಿದರು.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಕೆಲವೇ ದಿನಗಳು ಬಾಕಿ ಉಳಿದಿವೆ. ಈ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಕಾರಣ ಯಾಕಪ್ಪ ಅಂತಂದ್ರೆ, ಇದು ಬರೀ ಹಿಂದುಳಿದ ಜಾತಿಗಳ ಸಮೀಕ್ಷೆ ಅಲ್ಲ, ಅಥವಾ ಇನ್ಯಾವುದೋ ಜನಾಂಗದ ಸಮೀಕ್ಷೆ ಅಲ್ಲ. ಇದು ಕರ್ನಾಟಕದ ಎಲ್ಲ ಜನರ ಸಮೀಕ್ಷೆ. ಸುಮಾರು ಕರ್ನಾಟಕದ ಜನಸಂಖ್ಯೆ 7 ಕೋಟಿ ಜನಸಂಖ್ಯೆ ಇದೆ. ಈ 7 ಕೋಟಿ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ಸರ್ಕಾರಕ್ಕೆ ಮಾಹಿತಿ ಇದ್ರೆ ಮುಂದಿನ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡುವಾಗ ಅವುಗಳನ್ನ ಗಣನೆಗೆ ತಗೊಂಡು ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣದಿಂದ ತಪ್ಪದೇನೆ ಎಲ್ಲ ಜನರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ. ಮತ್ತೆ ಈ ಮಧ್ಯೆ ಕೆಲವು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅವರ ಮಾತುಗಳಿಗೆ ಕಿವಿ ಕೊಡಬೇಡಿ ಅಂತಕ್ಕಂಥ ಮಾತುಗಳನ್ನು ಕೂಡ ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮಳೆ ಮತ್ತು ನೆರೆ ಪ್ರವಾಹದಿಂದಾಗಿ ಜಿಲ್ಲೆಯ ರೈತರು ತತ್ತರಿಸಿ ಹೋಗಿದ್ದಾರೆ. ನೆರೆಯ ಮಹಾರಾಷ್ಟ್ರ ಸರ್ಕಾರದ ಮಾದರಿಯಲ್ಲಿ ಪ್ರತಿ ಎಕರೆಗೆ 25,000 ಪರಿಹಾರ ನೀಡಬೇಕು ಹಾಗೂ ಬೆಳೆ ಸಾಲ ಮನ್ನಾ ಮಾಡುವಂತೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಆಗ್ರಹಿಸಿದರು. ಇಂದು ಬಸವಕಲ್ಯಾಣದಲ್ಲಿ ನಡೆದ ಅರೆಬೆತ್ತಲೆ ಪ್ರತಿಭಟನೆಯಲ್ಲಿ ಅವರು ಮಾತನಾಡಿದರು. ಇದುವರೆಗೆ ಸುರಿದ ಮಳೆ ಸುಮಾರು 2 ಲಕ್ಷಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿವೆ. ಅತಿವೃಷ್ಟಿಯಿಂದ ಜಿಲ್ಲೆಯ ರೈತರ ಸಂಕಷ್ಟ ಆಲಿಸಲು ಬಿಜೆಪಿ ರಾಜ್ಯಾಧ್ಯಕ್ಷರಾದ BYVijayendra ಅವರು ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದರು. ತದನಂತರ ಕಾಟಚಾರಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟದ ಸಚಿವರೊಂದಿಗೆ ವೈಮಾನಿಕ ಸಮೀಕ್ಷೆ ನಡೆಸಿದರು. ರೈತರ ಬಗ್ಗೆ ಕಾಳಜಿ ತೋರುತ್ತಿಲ್ಲ, ರೈತ ವಿರೋಧ ಸರ್ಕಾರ ಇದಾಗಿದೆ. ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿಲ್ಲ, ಬೆಳೆ ನಷ್ಟಕ್ಕೆ ಮಧ್ಯಂತರ ಪರಿಹಾರವನ್ನು ನೀಡಿಲ್ಲ, ಸಮೀಕ್ಷೆಯನ್ನು ಸರಿಯಾಗಿ ಮಾಡುತ್ತಿಲ್ಲ, ರೈತರ ಸಾಲ ಮನ್ನಾ, ಮರು ಸಮೀಕ್ಷೆ ಸೇರಿ ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ತಾಲೂಕಿನಲ್ಲಿ ಬಸವ ಕಲ್ಯಾಣ ನಗರದಲ್ಲಿ ನಡೀತಾ ಇರುವಂತಹ ಇದು ಒಂದು ರೈತರ ಪ್ರತಿಭಟನೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಯಾವತ್ತೂ ನಡೆದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹುಶಃ ಈಗ ಯಾರು ಜೀವಂತಿದ್ದಾರೆ ಅವ್ರು 90 ವರ್ಷ ಇರ್ಬೋದು, 100 ವರ್ಷ ಇರ್ಬೋದು, 120 ವರ್ಷ ಇರ್ಬೋದು, ಅವ್ರು ಯಾರೂ ಇಂಥ ಮಳಿ ನೋಡಿರ್ಲಿಲ್ಲ. ಅಂತ ಮಳಿ ಈ ವರ್ಷ ಬಿತ್ತದ. ಇವತ್ತ ಆ ಮಳಿ ಸುರುದ ಚಲೋ ಆಗಿ ಕಡೆಯಿಂದ ರೈತರಿಗೆ ಎಲ್ಲರಿಗೂ ಅನ್ಸಿತ್ತು ಒಳ್ಳೆ ಮಳಿ ಆಗಿದ್ದ ಕಡೆ ಚಲೋ ಬೆಳಿ ಬರ್ತದ ಅಂತ ಹೇಳಿ. ಆದ್ರೆ ರಾಶಿ ಟೈಮಿನಾಗ ಕುಂಭ ದ್ರೋಣ ಮಳೆ ಬಿತ್ತು. ಇವತ್ತು ರೈತರ ರಾಶಿ ಪೂರ ನೀರಾಗ ಹೋಗ್ಯದ. ಆ ನೀರಾಗ ಹೋದಾಗ ನಮ್ಮ ರಾಜ್ಯಾಧ್ಯಕ್ಷರು BY Vijayendra ಅವರು ಬಿಜೆಪಿಯಲ್ಲೇ ಪ್ರವಾಸ ಬಂದರು. ಆದ್ರೆ ಈ ಸರ್ಕಾರದ ಮಂತ್ರಿಗಳು ಯಾರೂ ಬರ್ಲಿಲ್ಲ. ಸರ್ಕಾರದ ಒಬ್ಬ ಕೃಷಿ ಮಂತ್ರಿಯನ, ಒಬ್ಬ ರೆವೆನ್ಯೂ ಮಿನಿಸ್ಟರ್ನ, ಒಬ್ಬ ತೋಟಗಾರಿಕೆ ಸಚಿವನ, ಉಪಮುಖ್ಯಮಂತ್ರಿಯನ್ನ ಮುಖ್ಯಮಂತ್ರಿ ಇವ್ರು ಯಾರಿಗೂ ಬೀದರ್, ಕಲಬುರಗಿ, ಕಲ್ಯಾಣ ಕರ್ನಾಟಕ ಕಾಣ್ಲಿಲ್ಲ. ನಮ್ಮ ರಾಜ್ಯ ಅಧ್ಯಕ್ಷರು ಬಂದು ಎಲ್ಲಾ ಕಡೆ ನೀರಾಗಿ ನಿಂತು ನಮ್ಮ ಶಾಸಕರಿಗೆ ತಗೊಂಡು ಹೋಗಿ ನೋಡಿದ ಮ್ಯಾಗ ಮರುದಿವ್ಸ ಮುಖ್ಯಮಂತ್ರಿ ಬಂದರು. ಮುಖ್ಯಮಂತ್ರಿ ಬಂದು ಎಲ್ಲಿ ಓಡಾಡಿದ್ರು ಅಂದ್ರೆ ಹೆಲಿಕಾಪ್ಟರ್ದಾಗ ಓಡಾಡಿದ್ರು. ಕೆಳಗಿಂದ ಏನ್ ಬಿ ಕಾಣೇ ಇಲ್ಲ ಅವರಿಗೆ. ಬಂದ್ ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಕ ಪೈಲೆ 8,500 ಕೊಡ್ತಿದ್ದೇವೆ, ಈಗ 17,000 ದೀಪಾವಳಿ ಒಳಗ ಕೊಡ್ತೇವೆ ಅಂದ್ರು. ಈಟೆ ಮಳಿ ಪಕ್ಕದ ಮಹಾರಾಷ್ಟ್ರದಾಗ ಬಿದ್ದದ. ದೇವೇಂದ್ರ ಫಡ್ನವೀಸ್ ಅವ್ರು ಮಳಿ ಬಿದ್ದಿದ ಮರುದಿನನೇ ಬಂದು ಲಾತೂರ್ದಾಗ ಕುಂತರು ಅವ್ರು. ಕುಂತವ್ರು ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಗೆ 48,000 ಕೊಡ್ತೇವೆ ಅಂತ ಅಂದ್ರು. ಆಟೆ ಹೇಳಿಲ್ಲ ಅವರು. ಒಂದ್ ಹೆಕ್ಟರ್ಗೆ 48,000 ಜೊತೆ ರೈತನ ಬಾವಿ ಬಿದ್ದರು ಬಾವಿಗೆ 3 ಲಕ್ಷ, ಅವನ್ ಮನಿ ಬಿದ್ದ್ರ ಮನಿ ಬೇರೆ ರೊಕ್ಕ, ಅವನ್ ಅರಣಿ ಹೊಡೆದ್ರ ಅರಣಿಗೆ ಬೇರೆ ರೊಕ್ಕ. ಬೀದರ್ ಜಿಲ್ಲಾದಾಗ ಎಲ್ಲರೂ ಅರಣಿ ಹೊಡೆದೋಗ್ಯಾವ. ಇವತ್ತು Siddaramaiah ನವ್ರು ಹೇಳಿದ್ರು ಇಲ್ಲಿನ ಅಧಿಕಾರಿಗಳಿಗೆ ನೀವೆಲ್ಲ ಸರ್ವೆ ಮಾಡ್ರಿ ಅಂತ ಹೇಳಿ. ಬೀದರ್ ಜಿಲ್ಲೆದಾಗ 5 ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಕೃಷಿ ಅಧಿಕಾರಿಗಳ ಮಾಹಿತಿ ಪ್ರಕಾರ 5 ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಆದ್ರೆ ಇವ್ರು ಸರ್ವೆ ಮಾಡಿದ ಏಟು ಅಂದ್ರೆ 1,60,000 ಎಕರ್ ಮಾತ್ರ, ಹೆಕ್ಟರ್ ಮಾತ್ರ ಸರ್ವೆ ಮಾಡಿದಾರ ಅಂದ್ರೆ 30% ಮಾತ್ರ ಬೆಳೆ ಹೋಗ್ಯದ ಅಂತ ಹೇಳಿ ಗೊತ್ತು ರಿಪೋರ್ಟ್ ಕೊಟ್ಟಾರ. ಆ ಬರಂತ 17,000 ಪರ್ ಹೆಕ್ಟರ್ ಎಷ್ಟು ಜನರಿಗೆ ಬರ್ತಂದ್ರೆ ಕೇವಲ 30 ರೈತರಿಗೆ ಬರ್ತದೆ, ಶಂಬರ್ದಾಗ 70 ಮಂದಿಗೆ ಬರಲ್ಲ. ಇದು Siddaramaiah ನವ್ರ ಸರ್ಕಾರ.
ಬಂಧುಗಳೇ, ಈ ಸಲ 4ರಿಂದ 5 ತಿಂಗಳ ಅತಿಯಾದ ಮಳೆಯಿಂದ ನಾವ್ಯಾರು ಇಲ್ಲಿ ತನಕ ಅಂತ ಮಳೆ ನೋಡ್ಲೇ ಇಲ್ಲ ನಮ್ಮ ಬದುಕಿನೊಳಗ. ಪರಿಸ್ಥಿತಿ ಏನಾಯ್ತು? ನಾವೆಲ್ಲ ಬಡ ರೈತರು. ಈಗಾಗಲೇ ಒಂದು ಪೀಳಿಗೆ 1972ರ ಬರಗಾಲ ಬಿದ್ದು ಬಾಂಬೆ, ಪುನಾ, ಹೈದರಾಬಾದ್, ಬೆಂಗಳೂರು ಸೇರ್ಯಾದ. ಒಂದು ಪೀಳಿಗೆ ನಮಗೆ ಪೂರ ಹೋಗ್ಯದ. 1972 ಆದ ಬಳಿಕ ಅದಕ್ಕಿಂತ ಇದು ಭಯಾನಕ ಹಸಿ ಬರಗಾಲ ರೈತ ಬಂಧುಗಳೇ. ಇದು ನಾನು ಯಾಕೆ ಈ ರೀತಿ ನಾವೆಲ್ಲ ರೈತರನ್ನು ಅರಮೆತ್ತಲೆ ಹೋರಾಟ ಮಾಡೋ ಕಾರಣ ಏನು? ಸರ್ಕಾರಕ್ಕೆ ಕಣ್ಣಿಲ್ಲ, ಸರ್ಕಾರಕ್ಕೆ ಕಿವಿ ಇಲ್ಲ, ಸರ್ಕಾರಕ್ಕೆ ಹೃದಯ ಇಲ್ಲ. ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಅವ್ರ್ಯಾರು ಬಹುತೇಕ ಪಾಲು ರೈತರ ಮಕ್ಕಳಲ್ಲ ಅವರು. ಅವರೆಲ್ಲ ಬೆಂಗಳೂರು ಹುಟ್ಟಿ ಬೆಂಗಳೂರು ಕಾನ್ವೆಂಟ್ ಓದಿ MLA ಆದವರು, ಮಂತ್ರಿ ಆದವರು. ಅವ್ರಿಗೆ ರೈತರ ನೋವು ಗೊತ್ತಾಗ್ತದ? ರೈತರ ನೋವು ಗೊತ್ತಾಗಲ್ಲ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ DK Shivakumar ಅವರೇ, ಚಲುವರಾಯ ಸ್ವಾಮಿ ಅವರೇ, ಎಷ್ಟು ಮಳೆ ಬಿದ್ದು ನಮ್ಮ ತೊಗರಿ ಟೊಂಕಿತನ ಮುಳುಗೋದು. ನಮ್ಮ ಸೋಯಾಬೀನ್ ನಾವು ಬದುಕಬೇಕಾಗಿತ್ತು. ನಮ್ಮ ಅನ್ನ ಇತ್ತು ತೊಗರಿ ನೀರೊಳಗೆ ಮುಳುಗಿ ಮತ್ತ ನಾಟಕಿ ಬಂದು ಹೋದು. ನೀವ್ಯಾರು ಬಿ ಒಬ್ಬರು ಬಂದು ಒಂದೇ ಹೊಲದ ಕಾಲಿಟ್ಟಿಲ್ಲ.
ಒಂದೇ ಬೆಳೆ ಹೋಗಿ ನೋಡ್ಲಿಲ್ಲ. ಯಾಕಂದ್ರೆ ನಿಮ್ಗೆ ರೈತರ ಬಗ್ಗೆ ಕಿಂಚಿತ್ ಏನೋ ನಿಮಗ್ ಬ್ಯಾನಿ ಇಲ್ಲ. ನಾನ್ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ನಿಮಗೆಲ್ಲರಿಗೂ ಗೊತ್ತಿರಲಿ, ಇವತ್ತೆಷ್ಟೋ ಜನ ನಾನೇನು ಕಾಂಗ್ರೆಸ್ಸಿನೊಳಗ ಎಲ್ಲ ಮಂತ್ರಿಗಳು ಖರಾಬರ ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲಿನೂ ಕೂಡ ಕೆಲವು ಮಂತ್ರಿಗಳ, ಬಹುತೇಕ ಮಂತ್ರಿಗಳು ಗೊತ್ತಿಲ್ಲ ನಿಮ್ಗ, ಮುಖ್ಯಮಂತ್ರಿಗಳೇ ಉತ್ತರ ಕರ್ನಾಟಕದೊಳಗ, ಕಲ್ಯಾಣ ಕರ್ನಾಟಕದೊಳಗ, ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆದೊಳಗ ರೈತರು ಬಡತನಕ್ಕಾಗಿ ಬರಗಾಲ, ಪ್ರತಿ ವರ್ಷ ಬರಗಾಲ.
ಸರ್ಕಾರಿ ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳನ್ನು ಪ್ರಶ್ನಿಸುವ ಹಾಗೂ ತಡೆಯುವ ಧೈರ್ಯ ಮಾಡಿರುವ ಪ್ರಿಯಾಂಕ ಖರ್ಗೆ ಅವರಿಗೆ ನಮ್ಮ ಬೆಂಬಲವಿದೆ ಎಂದು ಶ್ರೀಕಾಂತ್ ಸ್ವಾಮಿ ಹೇಳಿದರು. ರಾಷ್ಟ್ರೀಯ ಸೇವಾ ಸಂಘ ಯಾವ ದೇಶದಿಂದ ಬಂದಿದೆ ಎಂದು ಗೊತ್ತಿಲ್ಲ. RSS ಕಚೇರಿಯಲ್ಲಿ ನಮ್ಮ ರಾಷ್ಟ್ರ ಧ್ವಜ, ರಾಷ್ಟ್ರಗೀತೆ ಮಾಡುವುದಿಲ್ಲ ಅಂದರೆ ಅವರಿಗೆ ನಿಜವಾದ ರಾಷ್ಟ್ರದ್ರೋಹಿಗಳಾಗಿದ್ದಾರೆ. ಆದ್ದರಿಂದ ಅದನ್ನು ಬ್ಯಾನ್ ಮಾಡಬೇಕು. RSSನವರೇ ಹಿಂದೂ ಎಂದು ಹೇಳುವುದನ್ನು ನಾನು ಖಂಡಿಸುತ್ತೇನೆ. ಭಾರತ ದೇಶದಲ್ಲಿ ಹೊರಗಡೆಯಿಂದ ಬಂದ ಜನರು ಎಂದರೆ ಅವರು RSSನವರಾಗಿದ್ದಾರೆ. ಹೊರದೇಶದಿಂದ ದನ ಕಾಯುವ ತರಹ ಕಟ್ಟಿಗೆ ಹಿಡಿದು ಬಂದವರೇ RSSನವರು. ಡಾಕ್ಟರ್ BR Ambedkar ಅವರು ಪೆನ್ನು ಹಿಡಿದು ಬಂದವರು. ಅದಕ್ಕೆ ಅವರು ಕಲಿಕೆಗೆ ಹೆಚ್ಚಿನ ಮಹತ್ವ ನೀಡಿದರು. ಹಿಂದೂ ಧರ್ಮದಲ್ಲಿ ಕಪ್ಪು ಬಣ್ಣವನ್ನು ತಿರಸ್ಕರಿಸುತ್ತಾರೆ, ಆದರೆ RSSನವರು ಅದೇ ಬಣ್ಣದ ಟೋಪಿಯನ್ನು ಧರಿಸಿ ದೇಶದೆಲ್ಲೆಡೆ ಸುತ್ತಾಡುತ್ತಿದ್ದಾರೆ ಎಂದು ಹೇಳಿದರು.
ಯಾವ್ದು ಯಾವ ದೇಶದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳ್ತಾರೆ. ಅವರ ಕಚೇರಿಯಲ್ಲಿ ರಾಷ್ಟ್ರೀಯ ಧ್ವಜ ಹಾರಿಸಿದ್ರ? ಇಲ್ಲ. ಅವರ ಕಚೇರಿಯಲ್ಲಿ ಈ ರಾಷ್ಟ್ರಗೀತೆ ಹಾಡಿದ್ರ? ಇಲ್ಲ. ಮತ್ ಇವ್ರ ಹೆಂಗ್ ರಾಷ್ಟ್ರ ಪ್ರೇಮಿಗಳಾಗ್ತಾರ? ಇವರು ರಾಷ್ಟ್ರ ದ್ರೋಹಿಗಳು. ಆದ್ದರಿಂದ ಆ ರಾಷ್ಟ್ರ ದ್ರೋಹಿ ಸಂಘಟನೆ ಏನದ ಅದನ್ನ ಬ್ಯಾನ್ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಇಡೀ ಭಾರತ ದೇಶದಲ್ಲಿ ಯಾರು ಆವಾಜ್ ಎತ್ತಾರ ಅಂದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಎತ್ತಾರ, ಅವ್ರ ಜೊತೆ ನಾವೆಲ್ಲರೂ ಇರ್ಬೇಕಾಗ್ತದೆ. ಈ ಸಂಘಟನೆ ಹಿಂದೂ ಸಂಘಟನೆ ಅಂತ ಹೇಳ್ತದೆ, ಆದರೆ ನಾವೆಲ್ಲರೂ ಹಿಂದೂ ಇದ್ದೇವೆ. ಪ್ರಿಯಾಂಕ್ ಖರ್ಗೆನೂ ಹಿಂದೂ ಇದ್ದಾರೆ. ಅವ್ರು ಯಾಕೆ ಮಾಡ್ತಾರಪ್ಪ? ಏನ್ RSS ಅಂದ್ರೆ ಬ್ರಾಹ್ಮಣರ ಸೆಕ್ಯೂರಿಟಿ ಸಂಘ ಅಂತಾರೆ ಇದು. ಬ್ರಾಹ್ಮಣರ ಸೆಕ್ಯೂರಿಟಿ ಸಂಘ. ಇಲ್ಲಿ ಬಂದವರೆಲ್ಲ ಮುಸ್ಲಿಮರು, ಕ್ರಿಶ್ಚಿಯನ್ಸ್ ಎಲ್ಲ ಹೊರಗಿನ ದೇಶದವರು. ಇವ್ರು ಇಂಡಿಯಾದವರ. ಭಾರತ ದೇಶದಲ್ಲಿ ಯಾರ ಹೊರಗಿನ ಬಂದವರ ಅಂದ್ರೆ ಅವ್ರು RSS ದವರು. ಬ್ರಾಹ್ಮಣರು ಬಂದಿದ್ದು ಇಂಡಿಯಾದವರಲ್ಲ. ಇಂಡಿಯಾದಾಗ ಇದ್ದಿನವ್ರೆಲ್ಲರೂ ನಾವು ದ್ರಾವಿಡಿಯನ್ಸ್. ಆದ್ರೆ ಹೊರಗಿದವ್ರು ಬಂದವ್ರು ಯಾರು ಯುರೋಪದಿಂದ, ಇವ್ರು ಕ್ರೋಯೇಶಿದವ್ರು. ಹೆಂಗ್ ಬಂದಾರೆ ಗೊತ್ತದ ನಿಮಗ? ಅವ್ರ ನಿಶಾನ ಬಡಗಿ ಅದ. ಬಡಗಿ ಹಾಕದ ಅವ್ರ ದನ ಕಾಯ್ಕೊತ ಬಂದಿರು ಇಲ್ಲಿ. RSS ದವರು ಇಂಡಿಯಾಗ ಬರೋ ಮುಂದ ಅಲ್ಲಿಂದ ದನ ಕಾಯ್ಕೊತ ಬಂದು ಇಂಡಿಯಾದಾಗ ಬಂದಿರು. ಅದ್ರ ಕೈದ ಅವ್ರ ಬಡಗಿ ಗೊತ್ತಿದ್ಯದ. ಬಾಬಾ ಸಾಹೇಬ್ರ ಕೈದಾಗ ಪೆನ್ ಹಿಡ್ರಿ ಅಂತೇಳಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ರ, ಇವ್ರು ಬಡಗಿ ಕಾಯ್ಕೊಂಡು ದನ ಕಾಯ್ಲಕ್ ಹೋಗ್ರಿ ಅಂತ ಹೇಳ್ತಾರೆ. ಎಂತ ದೇಶ, ಎಂತ ಒಂದು ಪ್ರಗತಿ ಸಾಗ್ತಾ ಇದೆ. ಮೂರನೇ ದೇಶ ಅಂತ ಹೇಳ್ತಾರೆ. ಇವತ್ತ ಆ ಸಂಘಟನೆದವ್ರು ಕೈದಾಗ ಬಡಗಿ ಹಿಡ್ಕೊಂಡು ನಮ್ಮ ಮಕ್ಕಳು ಕೇಳ್ತಾವ, ದನ ಕಾಯೋರು ಇದೇ ಹೇಳ್ತಾವ.
ಮತ್ ಇವ್ರದೇನ್ ಡ್ರೆಸ್ ಅದ, ಡ್ರೆಸ್ ಇಂಡಿಯಾ ಡ್ರೆಸ್ ಅಲ್ಲ ಅದು, ಇದು ನಾಜಿ ಡ್ರೆಸ್ ಅದ. ಜರ್ಮನ್ದವ್ರು ಉಟ್ಕೊಂಡ ಡ್ರೆಸ್. ನಮ್ಮಲ್ಲಿ ಖರ್ರಂದಂದ್ರ ಅಪಮಾನ ಅದ, ಆದ್ರೆ ಇವ್ರು ಖರ್ರನ್ ಟೋಪಿ ಹಾಕೋತಾರ. ಇವ್ರು ಹಿಂದೂಗಳು ಹೆಂಗ ಐತಾರ? ಹಾಕ್ಬಂದ್ರೆ ಬೆಳ್ಳಂದ್ ಹಾಕೋಬೇಕು, ಇಲ್ಲ ಬೇರೆ ಕಲರ್ ಹಾಕೋಬೇಕು. ಆದ್ರೆ ಇವ್ರು ಕರೀದ್ ಹಾಕೋತಾರ. ಕರೀದ್ ಯಾರ್ದು ಅಂದ್ರ ಜರ್ಮನ್ ನಾಜಿಯವರು. ಇವ್ರು ನಮ್ಮವರಲ್ಲ, ಇವ್ರು ಭಾರತ ದೇಶದವ್ರಲ್ಲ, ಇವ್ರು ಕ್ರೊಯೇಷಿದವ್ರ. ಇವತ್ತು ಹೊಸ ನಾಟಕ ಮಾಡತ್ತಾರ ಅವರು, ನಾವ್ ಹಿಂದೂ ಇಲ್ಲ ಅಂತ ಹೇಳತ್ತಾರ ನೋಡಿ. ಇಂಥ ದುರಂತದ ಗೊತ್ತಾ, ಹಿಂದೂ ಹಿಂದೂ ಅಂತೇಳಿ. ನಾವು ಹಿಂದೂ ಅಲ್ಲ, ಹಮ್ ಸನಾತನಿ ಹೈ, ಹಮ್ ಹಿಂದೂ नहीं है, हम ब्राह्मण है। अब आ गए रास्ते पे। इसलिए हम भारत देश में जितने भी लोग हैं, ये RSS संगठन के खिलाफ करना है, लड़ना है हमको। हमारे बाप दादा बॉम्ब बनाए थे, ऐसा लकड़ी लेकर नहीं फिरे भारत को बचाने के लिए। वो लकड़ी के बजाय उन्हें अगर तिरंगा झंडा फहराते तो हम भी उनको सैल्यूट मारते थे। अगर उनके हाथ में झंडा रहता था हम सैल्यूट मारते थे। साले लकड़ी लेकर कहीं को फिर रहे, किसको डरा रहे? लकड़ी को ये स्कूल में बच्चे नहीं डर रहे, कौन किसको डराने लेके आए? प्रधानमंत्री होते हुए भी लकड़ी पकड़ता बोले तो शर्म आना चाहिए। इसलिए हम भाइयों, जो कदम हमारे प्रियांक खड़गे जी हाथ में लिए हैं, उनके साथ हम रहेंगे, उनके साथ बिल्कुल रह के जो है ना ये डंडा को भारत देश से भगाएंगे बोलकर मेरा चार बात खत्म करता हूं।
ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಿರ್ಮಿಸಿರುವ ದೇಸಿ ಲಘು ಯುದ್ಧ ವಿಮಾನ ತೇಜಸ್ MK-1A jet ನಾಸಿಕ್ನಲ್ಲಿ ಶುಕ್ರವಾರ ಮೊದಲ ಬಾರಿಗೆ ಆಗಸದಲ್ಲಿ ಹಾರಾಟ ನಡೆಸಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಸಮ್ಮುಖದಲ್ಲಿ ತೇಜಸ್ LCA MK-1A fighter jet ಹಾರಾಟ ನಡೆಸಿದೆ. ಈ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಅವರನ್ನು LCA Tejas MK-1A ಮೂರನೇ ಉತ್ಪಾದನಾ ಘಟಕ ಮತ್ತು HTT 40ರ ಎರಡನೇ ಉತ್ಪಾದನಾ ಘಟಕವನ್ನು ಉದ್ಘಾಟಿಸಿದರು. ತೇಜಸ್ MK-1A jet ಭಾರತೀಯ ವಾಯುಪಡೆ ಮತ್ತು ಭಾರತೀಯ ನೌಕಾಪಡೆಗಾಗಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ವಿಮಾನ ಸಂಶೋಧನೆ ಮತ್ತು ವಿನ್ಯಾಸ ಕೇಂದ್ರದ ಸಹಯೋಗದೊಂದಿಗೆ ಏರೋನಾಟಿಕಲ್ ಅಭಿವೃದ್ಧಿ ಏಜೆನ್ಸಿ ADA ವಿನ್ಯಾಸಗೊಳಿಸಿದ ಭಾರತೀಯ ಬಹುವಿಧದ ಕಾರ್ಯಕ್ಷಮತೆಯ ಲಘು ಯುದ್ಧ ವಿಮಾನ ಇದಾಗಿದೆ. ಇತ್ತೀಚೆಗೆ ನಿವೃತ್ತಿ ಪಡೆದ MiG-21 ಯುದ್ಧ ವಿಮಾನಗಳ ಸ್ಥಾನವನ್ನು ಈ ತೇಜಸ್ MK-1A ತುಂಬಲಿದೆ. ಆದುದರಿಂದ ಭಾರತೀಯ ವಾಯುಪಡೆಗೆ ಇದೊಂದು ಮೈಲುಗಲ್ಲಾಗಲಿದೆ. ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವ HAL ಕೇಂದ್ರದಲ್ಲಿ ಈ ಲಘು ಯುದ್ಧ ವಿಮಾನಗಳು ತಯಾರಾಗುತ್ತಿವೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.